ಬಿಜೆಪಿ ಪಕ್ಷದಿಂದ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ಉಚ್ಚಾಟನೆ ಬಳಿಕ ಶಿವಮೊಗ್ಗದಲ್ಲಿ ಶಾಸಕ ಚನ್ನಬಸಪ್ಪ ಫಸ್ಟ್ ರಿಯಾಕ್ಷನ್ ಕೊಟ್ಟಿದ್ದಾರೆ ಬಿಜೆಪಿ ಪಕ್ಷಕ್ಕೆ ಒಂದು ಸಿದ್ಧಾಂತವಿದೆ ಪಕ್ಷದ ಸಿದ್ಧಾಂತಕ್ಕೆ ಯಾರೇ ಧಕ್ಕೆ ತಂದರೂ ಅವರನ್ನ ಪಕ್ಷದಿಂದ ತೆಗೆದು ಹಾಕ್ತೇವೆ ಬಿಜೆಪಿಯಲ್ಲಿ ಅಶಿಸ್ತು ಪಾಲಿಸಿದರೆ ನನ್ನನ್ನು ಪಕ್ಷದಿಂದ ಉಚ್ಚಾಟನೆ ಮಾಡ್ತಾರೆ ಎಂದು ಮಾಧ್ಯಮಕ್ಕೆ ಪ್ರತಿಕ್ರಿಯೆ ನೀಡಿದ್ದಾರೆ ಬಿಜೆಪಿಯಲ್ಲಿ ಪಕ್ಷ ಕಟ್ಟಲು ಅವಕಾಶವಿದೆ ಆದರೆ ಪಕ್ಷ ಸಂಘಟನೆ ಒಡೆಯುವ ಕೆಲಸ ಯಾರು ಮಾಡಿದ್ರು ಪಕ್ಷ ಅವರ ವಿರುದ್ಧ ಶಿಸ್ತು ಕ್ರಮ ಕೈಗೊಳ್ಳುತ್ತೆ ಆದರೆ ಶಾಸಕ ಬಸನಗೌಡ ಪಾಟೀಲ್ ಯತ್ನಾಳ್ ವಿಷಯದಲ್ಲಿ ತಡವಾಗಿದೆ ತಡವಾದರೂ ಅಡವಾಗಿದೆ ಎಂದು ಪ್ರತಿಕ್ರಿಯೆ ನೀಡಿದ್ದಾರೆ ಭಾರತೀಯ ಜನತಾ ಪಾರ್ಟಿ ಅಶಿಸ್ತನ್ನ ಸಾಮಾನ್ಯ ಯಾವತ್ತೂ ಸಹಿಸೋದಿಲ್ಲ ಆವತ್ತೂ ಸಹಿಸಿಲ್ಲ ಸಹಿಸೋದು ಇಲ್ಲ ಕ್ರಮ ತಡ ಆಗ್ಬೋದು ಆದರೆ ಕ್ರಮದಲ್ಲಿ ವ್ಯತ್ಯಾಸಗಳು ಯಾವುದೂ ಆಗೋದಿಲ್ಲ ಹಾಗಾಗಿ ಅಶಿಸ್ತಿನ ವರ್ತನೆ ಯಾವುದೇ ಒಬ್ಬ ಸಾಮಾನ್ಯ ಕಾರ್ಯಕರ್ತನದಿಂದ ಹಿಡಿದು ಎಟ್ಟೇ ದೊಡ್ಡ ನಾಯಕರಾದರೂ ಕೂಡ ಮಾಡಬಾರ್ದು ಅನ್ನೋಂಥದ್ದು ನಮ್ಮ ಪಕ್ಷದ ನಿಯಮ ಆ ನಿಯಮ ಉಲ್ಲಂಘನೆ ಮಾಡಿದೆ ಅದರ ಪರಿಣಾಮ ಇವತ್ತು ಎತ್ತಳವರ ಉಚ್ಚಾಟನೆ ಆಗಿದೆ ಕಾರ್ಯಕರ್ತರು ಇದನ್ನು ಸಹಜವಾದಂಥ ರೀತಿಯೊಳಗಡೆ ಪಕ್ಷದ ಒಂದು ಶಿಸ್ತಿಗೊಳಪಟ್ಟಂತೆ ಕಾರ್ಯಕರ್ತರು ಯೋಚನೆ ಮಾಡುತ್ತಾರೆ ಹಾಗಾಗಿ ಇದು ಸಹಜವಾದಂಥ ರೀತಿಯಲ್ಲಿ ಪ್ರಕ್ರಿಯೆ ಆಗಿದೆ ಇದನ್ನು ಬಹಳ ಸಿಕ್ಕೋಗಿ ವಿಶೇಷ ಅರ್ಥ ಕೊಡುವಂಥ ಅವಶ್ಯಕತೆ ಇದೆ ಅಂತ ಹೇಳಿ ನನಗೇನು ಅನಿಸೋದಿಲ್ಲ ಹಿರಿಯರಿರಲಿ ಕಿರಿಯರಿರಲಿ ಶಿಸ್ತು ಎಲ್ರಿಗೂ ಒಂದೇ ಎಷ್ಟೇ ದೊಡ್ಡವರಾದರೂ ಅದು ಒಂದೇ ಉಮಾಭಾರತಿಯವರನ್ನು ಕೂಡ ನಾವು ಪಕ್ಷದಿಂದ ಚಾಟ ಮಾಡಿದ್ವಿ ಬಹಳಷ್ಟು ಜನನ ಪಕ್ಷದಿಂದ ದೊಡ್ಡ ದೊಡ್ಡವರು ಬೇರೆ ಬೇರೆ ರೀತಿಯ ವರ್ತನೆಗಳನ್ನು ಮಾಡಿದಾಗ ಪಕ್ಷಕ್ಕೆ ಆಗುವಂಥ ಕೆಲಸಗಳು ಕಾರ್ಯಕರ್ತರ ಮೇಲೆ ಬಹಳ ಮನಸ್ಸಿನ ಮೇಲೆ ಪರಿಣಾಮ ಬೀಳುವಂಥ ಅನೇಕ ಸಂಗತಿಗಳಿದೆ ಕಾರ್ಯಕರ್ತ ವ್ಯತ್ಯಾಸ ನಡ್ಕೊಂಡ್ರೆ ಈ ಪಾರ್ಟಿಲಿ ಸಹಿಸೋದೇ ಸಹಿಸದೇ ಇರುವಂಥ ಸ್ಥಿತಿ ಇಲ್ಲಿ ಇರುವಂಥದ್ದು ಹಾಗಾಗಿ ಇನ್ನೇ ದೊಡ್ಡ ದೊಡ್ಡ ನಾಯಕರೇ ಈ ಪಕ್ಷಕ್ಕೆ ಹಾನಿ ತರುವಂಥ ಕೆಲಸ ಮಾಡಿದಾಗ ಪಕ್ಷ ಸಹಜವಾದಂಥ ರೀತಿಯೊಳಗೆ ಪ್ರಕ್ ಪ್ರತಿಕ್ರಿಯೆಯನ್ನು ಮಾಡಿದೆ ಅದಕ್ಕೆ ಕ್ರಿ ಕ್ರಿಯೆಯನ್ನು ಮಾಡಿದೆ ಹಾಗಾಗಿ ಇದು ಎಲ್ಲರ ಜೀವನದಲ್ಲೂ ಇದು ನಡೆಯುವಂಥದ್ದೇ ಅಕಸ್ಮಾತ್ ಯಾರು ಈ ರೀತಿಯ ಅಶಿಸ್ತಿನ ಪಾಲನೆಯನ್ನು ಮಾಡ್ತಾರೆ ಅದು ಯಾರೇ ಚೆನ್ನಿನ ಚೆನ್ನೇ ಅಶಿಸ್ತಿಂದ ವರ್ತನೆ ಮಾಡು ಇವತ್ತೆಲ್ಲ ನಾಳೆ ನನ್ನ ತೆಗೆದುಹಾಕ್ತಾರೆ ಇದು ಪಕ್ಷದಲ್ಲಿ ಯಾವತ್ತೂ ಕೂಡ ಇದು ಎರಡು ಎಷ್ಟೇ ದೊಡ್ಡವರಾಗಿರ್ಬೋದು ಎಷ್ಟೇ ಸಣ್ಣವರಾಗಿರ್ಬೋದು ಶಿಸ್ತು ಶಿಸ್ತೆ ಹಾಗಾಗಿ ಇದರೊಳಗಡೆ ಬೇರೆ ಅರ್ಥ ಕೊಡುವಂಥ ಅವಶ್ಯಕತೆ ಇದೆ ಅಂತ ನನಗೇನು ಅನಿಸೋದಿಲ್ಲ ಬಗ್ಗೆ ಕ್ರಿಯೆಗಳದು ಅದಕ್ಕೆ ನಾನು ಪ್ರ ಪ್ರತಿಕ್ರಿಯೆ ಕೊಡ್ಲಿಕ್ಕೆ ಹೋಗೋದಿಲ್ಲ ಆದರೆ ಅವರೆಲ್ಲರೂ ಕೂಡ ಶಿಸ್ತಿಗೆ ಒಳಪಡಬೇಕು ಅಂತ ಹೇಳುವಂತ ಒಳಗಡೆ ಅವರೆಲ್ಲರೂ ಕೂಡ ಕಾರ್ಯ ಮಾಡಬೇಕಾಗತ್ತೆ ಬಿಜೆಪಿ ಝೀರೋಯಿಂದ ಕಟ್ಕೊಂಡು ಬಂದಂಥ ಪಾರ್ಟಿ ನಮ್ಮದು ಮತ್ತು ವಾಪಸ್ ಸೊನ್ನೆಗೆ ಹೋಗ್ಬೋದು ಆದರೆ ವ್ಯವಸ್ಥೆ ಇದೆಯಲ್ಲ ವ್ಯವಸ್ಥೆಯನ್ನು ಉದ್ವಸ್ತಗೊಳಿಸ್ಲಿಕ್ಕೆ ಯಾರಿಗೂ ಅಧಿಕಾರ ಇಲ್ಲ ನಮಗೇನು ಹೇಳಿದ್ದಾರೆ ಪಾರ್ಟಿಲಿ ಅಂತೇಳಿದ್ರೆ ಪಾರ್ಟಿ ಕಟ್ಟಲಿಕ್ಕೆ ಮಾತ್ರ ಅಧಿಕಾರ ಇರೋವಂಥದ್ದು ಪಾರ್ಟಿನ ಒಡಿಲಿಕ್ಕೆ ಯಾರಿಗೂ ಅಧಿಕಾರ ಇಲ್ಲ ಪಾರ್ಟಿಯನ್ನು ಹಾಳು ಮಾಡಲಿಕ್ಕೆ ಯಾರಿಗೂ ಅಧಿಕಾರ ಇಲ್ಲ ಸೊ ಹಾಗಾಗಿ ಯಾವುದೇ ಸಂದರ್ಭ ಇದ್ದರೂ ನಾಲ್ಕು ಗೋಡೆ ಮಧ್ಯೆ ಕೂತ್ಕೊಂಡು ಮಾತಾಡಿಕೊಳ್ಳುವಂಥ ಒಂದು ವ್ಯವಸ್ಥೆ ನಮ್ಮ ಇರೋದರಿಂದ ಯಾವುದೇ ಕಾರಣಕ್ಕೂ ಇದು ಯಾರೇ ದೊಡ್ಡವರಿದ್ದರೂ ಕೂಡ ಅವರು ಪಕ್ಷದ ಶಿಸ್ತಿಗೆ ಒಳಪಟ್ಟು ಕಾರ್ಯ ಮಾಡ್ರಪ್ಪ ಅಂಥೇಳಿ ಮಾರ್ಗದರ್ಶನ ಮಾಡಬೇಕು ಬಿಟ್ಟರೆ ಅದ್ರ ಜೊತೆಗೆ ನಿಂತ್ಕೊಳ್ಳೋ ಎಷ್ಟು ಎಷ್ಟು ತಪ್ಪ ಅವರೇ ಯೋಚನೆ ಮಾಡಬೇಕು ಸಹಜವಾದಂಥ ಪ್ರಕ್ರಿಯೆ ಇದೆಲ್ಲ ನಡೆಯುತ್ತೆ ಯಾರು ಏನು ಬೇಕಾರೋ ಮಾಡಲಿ ಖಂಡಿತ ನಡೆಯುತ್ತೆ ಸಾಮಾನ್ಯವಾಗಿ ಪ್ರೊಟೆಸ್ಟ್ಗಳು ಇದೆಲ್ಲ ಈ ಥರ ಸಂದರ್ಭಗಳಲ್ಲಿ ಯಾರಿಗೆ ಕ್ಲಾರಿಟಿ ಇರೋದಿಲ್ಲ ಯಾರಿಗೆ ಕ್ಲಾರಿಟಿ ಇರೋದಿಲ್ಲ ಪಕ್ಷದ ಶಿಸ್ತನ ಏನು ಅಂತೇಳಿ ಅರ್ಥ ಮಾಡ್ಕೊಂಡಿರೋದಿಲ್ಲ ಅಂಥವ್ರು ಈ ಥರದ ಕಾರ್ಯಗಳಿಗೆ ಕೈ ಹಾಕ್ತಾರೆ ಕಾರ್ಯಕರ್ತರಿಗಂತೂ ನಾನು ಒಂದು ವಿನಂತಿಯನ್ನು ಮಾಡಲಿಕ್ಕೆ ಇಷ್ಟಪಡ್ತೇನೆ ಪಕ್ಷ ಕಾರ್ಯಕರ್ತರದು ಕಾರ್ಯಕರ್ತರ ಆಧಾರಿತದಂಥ ಪಾರ್ಟಿ ನಮ್ಮದು ಖೇಡರ್ ಬೇಸ್ಡ್ ಆರ್ಗನೈಸೇಷನ್ ನಮ್ಮದು ಹಾಗಾಗಿ ಖೇಡರಿಗೆ ನೋವಾಗುವಂಥ ಕೆಲಸ ಯಾರೇ ನಾಯಕರುಗಳು ಮಾಡಬಾರ್ದು ಅನ್ನೋಂಥ ಸಂಗತಿ ನಮ್ಗೆ ಹಿಡ್ಗೂ ಗೊತ್ತಿರೋವಂಥದ್ದು ಹಾಗಾಗಿ ಎಟೇ ದೊಡ್ಡವರಾದರೂ ಅದಕ್ಕೆ ಸರಿಯಾದಂಥ ರೀತಿಯೊಳಗಡೆ ಮುಂದಕ್ಕೆ ಹೋಗುವಂಥ ಕೆಲಸವನ್ನು ಆ ಶಿಸ್ತಿ ಒಳಪಡ್ದೇನೆ ಶಿಸ್ತಿನ ಒಳಪಟ್ಟು ನಮ್ಮ ಕಾರ್ಯವನ್ನು ಪಾರ್ಟಿಯನ್ನು ಕಟ್ಟುವಂಥ ಕೆಲಸವನ್ನು ಮಾಡೋಣ ಯಾವುದೇ ಕಾರ್ಯಕರ್ತರು ಈ ಒಂದು ಘಟನೆಯಿಂದ ಎದೆ ಹೊಡ್ಕೊಳ್ಳೋ ಅವಶ್ಯಕತೆ ಇಲ್ಲ ಎದೆ ಹೊಡ್ಕೋಬೇಡಿ ಕಾರ್ಯಕರ್ತರು ಪಾರ್ಟಿ ಕಟ್ಟಕ್ಕೆ ಏನು ಬೇಕು ಯಾಕೆಂದರೆ ಪಾರ್ಟಿ ಅಂತೇಳಿದ್ರೆ ಇದೊಂದು ರಾಷ್ಟ್ರದ ಕಾರ್ಯ ಅಂತ ಅಂದ್ಕೊಂಡಿರೋರು ನಾವು ಹಾಗಾಗಿ ಈ ರಾಷ್ಟ್ರ ಕಟ್ಟುವಂಥ ಕೆಲಸವನ್ನೆಲ್ಲ ಸೇರಿ ಮಾಡೋಣ ಅಂತ ಮಾತನ್ನು ಕಾರ್ಯಕರ್ತರ ಯಾರು ಎದೆ ಹೊಡ್ಕೋಬೇಡಿ ಎಷ್ಟೇ ದೊಡ್ಡವರಾದರೂ ಕೂಡ ಇವತ್ತಲ್ಲ ನಾಳೆ ಯಾಕಂದರೆ ಇದು ಮೊದಲನೇ ಬಾರಿಯೇನಲ್ಲ ಅನೇಕ ಬಾರಿ ನಡೆದಿದೆ ಅವ್ರ ಜೀವನದಲ್ಲೂ ನಡೆದಿದೆ ಸೊ ಹಾಗಾಗಿ ಸರಿ ಮಾಡ್ಕೊಳ್ಳೋಂಥ ಕೆಲಸ ಯಾವುದೇ ಒಬ್ಬ ದೊಡ್ಡ ವ್ಯಕ್ತಿ ಆದರೂ ಮಾಡ್ಕೋಬೇಕು ಸಾಮಾನ್ಯ ಕಾರ್ಯಕರ್ತರು ಮಾಡ್ಕೋಬೇಕು ಇದು ಪಕ್ಷದ ನಿಯಮಗಳನ್ನು ಉಲ್ಲಂಘನೆ ಯಾರು ಮಾಡಬಾರ್ದು ಏನು ಎಫೆಕ್ಟ್ ಆಗಲ್ಲ ಕಾರ್ಯಕರ್ತರ ಆಧಾರಿತ ಪಾರ್ಟಿ ನಮ್ಮದು ನಾಯಕರ ಆಧಾರಿತ ಪಾರ್ಟಿ ಆದಾಗ ಮಾತ್ರ ಪಕ್ಷದಲ್ಲಿ ವ್ಯತ್ಯಾಸಗಳಾಗತ್ತೆ ಚುನಾವಣೆಯಲ್ಲಿ ವ್ಯತ್ಯಾಸ ಆಗತ್ತೆ ಕಾರ್ಯಕರ್ತರ ಆಧಾರಿತವಾದಂತಹ ಪಾರ್ಟಿ ಆಗಿರೋದ್ ಯಾವ ಚುನಾವಣೆಗಳೂ ಕೂಡ ವ್ಯತ್ಯಾಸ ಆಗೋದಿಲ್ಲ ತಡವಾದ್ರೂ ಹಡವಾಗಿದೆ ನೋ ಪ್ರಾಬ್ಲಮ್ ಬೇಕು ಅಂತೇಳಿ ಇದೊಂದು ಇದೊಂದು ಈ ಒಂದು ಕಾರ್ಯದಿಂದ ಅವರಿಗೂ ಕೂಡ ಬದಲಾವಣೆ ಆಗ್ತಾರೆ ಮನಸ್ಸಲ್ಲಿ ಓ ನಾವು ತಪ್ಪು ಮಾಡುದು ಅಂತ ಅನಿಸ್ಬೋದು ಜೊತೆ ತೆಗಿದ್ದು ಅವರಿಗೆ ಸಪೋರ್ಟ್ ಮಾಡಿದಂಥವರಿಗೆ ನಾವು ತಪ್ಪು ಮಾಡಿದೇನಪ್ಪ ಅಂತ ಅನಿಸ್ಬೋದು ಒಟ್ಟಾರೆ ಎಲ್ಲರೂ ನಾವು ವ್ಯಕ್ತಿಗತ್ವ ಯಾವತ್ತೂ ಯೋಚನೆ ಮಾಡಿಲ್ಲ ಸಿದ್ಧಾಂತಕ್ಕೋಸ್ಕರ ಕೆಲಸ ಮಾಡಿದಂಥ ಕಾರ್ಯಕರ್ತರು ಪಡೆ ಹಾಗಾಗಿ